ನಸಕ್ನಾಗ ಎದ್ದು ರೊಟ್ಟಿ ಎರಡು ಥರದ ಪಲ್ಯ ಎಲ್ಲ ಮಾಡಿದ್ನಿ. ಇನ್ನೊಂದೆರಡು ರೊಟ್ಟಿ ಮಾಡೋವಾದ್ರೆ ಆಗ ಬಿಡ್ತೈತಿ. ಬರ ಬರ ಇವು ಒಂದೆರಡು ಮಾಡಿ ಆರ್ತಿಗೆ ತಲೆ ಬಚಾಕ್ ಹೋಗ್ಬೇಕು. ಒಂದು ಮುಂಜಾನೆಂದ ಆ ಕೆಲಸ ಈ ಕೆಲಸ ಅನ್ಕೊಂತ ಸೊಂಟ ಎಲ್ಲ ಬಿದ್ದು ಹೋದಂಗೆ ಆಗ್ಬಿಟ್ಟೈತವ. ಜಳಕ ಮಾಡಿ ಚೂಡಿದಾರ ಹಾಕಿರು ಬಂದು ತಲೆ ಬಚ್ತೇನೆ ಅಂತ ಹೇಳಿ ಬಂದೀನಿ. ಏನು ಮಾಡತ್ತಾಳ ಈಕಿ? ಆರ್ತಿ, ಆರ್ತಿ ಓ ಅನ್ನುವಾಳು. ಜಳಕ ಮಾಡೋದು ಆತ ಇಲ್ಲ ಇನ್ನು. ನೀನು ಮಾಡಿ ಅವ್ರಪ್ಪಂಗೆ ನೀರು ತೋಡ್ಕೊಡವ ಅಂತ ಹೇಳಿದ್ನಿ. ಎಲ್ಲ ಈಕಿದ ಆತ ಇಲ್ಲ. ಏನು ಹುಡುಗಿನ ಏನವ, ಅವಸರಕ್ಕೆ ಬರ ಬರ ಮಾಡ್ಕೋಬೇಕು ಕೆಲಸ ಒಟ್ಟ ಇಲ್ಲ ನೋಡು. ಆ ಕಡೆ ಈ ಕಡೆ ಮಾಡಿ ಬರೇ ಟೈಮ್ ಪಾಸ್ ಮಾಡ್ತಾಳೆ. ಅಯ್ಯವ, ಇನ್ನೊಂದೆರಡು ರೊಟ್ಟಿ ಮಾಡೋವಾದ್ರೆ ಹೊರಗೆ ಹೋಗ್ತೀನಿ ತಡಿ ಮೊದ್ಲು. ಆಮೇಲೆ ಸಗಣ ಬಳಿಯಕ್ಕೆ ಬರ್ತೈತೆ. ಮೊದ್ಲು ಇವ್ರಿಗೆ ಕಳಿಸಿ ಆಮೇಲೆ ನೋಡ್ತೀನಿ. ಇದ್ದಿದ್ದಾವು ಕೆಲಸ ಆಮೇಲೆ ಆರಾಮಾಗಿ ಮಾಡ್ಕೊಂಡ್ರೆ ಆಕೈತಿ. ಏನು ಸೆಕೆ ಅಂದ್ರೆ ಸೆಕೆ ಆಗತೈತವ ಈ ಅಡುಗೆ ಮನ್ಯಾಗ. ಕಿಟಕಿ ಇದ್ರು ಗಾಳಿ ಇಲ್ಲ, ಗಂಧ ಇಲ್ಲ, ಯಾವ ಕಡೆಯಿಂದ ಗಾಳಿ ಬರಲ್ಲ. ದಿನಾ ಒಲೆ ಮುಂದೆ ಕುಂತು ರೊಟ್ಟಿ ಮಾಡ್ಬೇಕಾದ್ರೆ ಇದೇ ಹಣೆ ಬರ ನೋಡ್ ನಂದು. ನೆನಪು ಮಾಡಿ ಎಲ್ಲ ಹಾಕಿಟ್ಟಿನಿ. ಏನಾದ್ರೆ ಹಾಕಿರ್ಲಿ, ಇನ್ನೊಂದ್ಸಲ ನೋಡ್ತೀನಿ ತಡಿ. ಮತ್ತೆ ಅಲ್ಲಿ ಹೋಗಿ ಅದು ಹಾಕಿಲ್ಲ ಇದು ಹಾಕಿಲ್ಲ ಬೇಕಂತನ ತೆಗ್ದಿಟ್ಟಿನಿ ನೀನು ಹಂಗೆ ಹಿಂಗಂತ ಅಂದ್ಬಿಡ್ತಾರೆ ಇವ್ರೇನು. ಚೂಡ ಹುರಕ್ಕಿ ಹೋಳಿಗೆ ಎಲ್ಲ ಹಾಕೋ, ಅದು ಚಕ್ಲಿ ಹಾಕಾಕ ಒಂದು ಪ್ಲಾಸ್ಟಿಕ್ಕಿನ ಕವರ್ ಹುಡ್ಕೊಡವ ಅಂದಿದ್ನಿ. ಅಡುಗೆ ಮನ್ಯಾಗ ಬಂದಿಲ್ಲ ನೋಡಿಕಿ. ರೊಟ್ಟಿ ಮಾಡೋವಾದ್ರೆ ನಾನು ಹುಡ್ಕೋತೀನಿ, ಮತ್ತೆ ಏನು ಮಾಡೋದು? ಇವತ್ತು ಅಕ್ಕನೂರಿಗೆ ಹೋಗೋ ಮಟ್ಟ ಸಮಾಧಾನ ಇಲ್ಲ ಆಕಿಗೆ. ಮುಂಜಾನೆ 5 ಗಂಟೆಗೆ ಎಬ್ಸಿದಾಳ ಅವ್ರ ಅಪ್ಪಂಗೆ. ಏನು 5 ಗಂಟೆಗೆ ಹೋಗ್ತಾಳ ಅನ್ನೋ ಹಂಗೆ. ಇನ್ನು ಎಷ್ಟು ಟೈಮ್ ಆಗೈತೆ? 10 ಗಂಟೆ ಆಗೈತೆ. ಅವ್ರು ಹೋಗೋ ಮಟ್ಟ 11:30, ಹಾಂ 11:30 12 ಗಂಟೆ ಆಕೈತೆ. ಇನ್ನು ಇಲ್ಲಿ ಬಿಡೋ ಮಟ್ಟ ಅಂದ್ರೆ ಅಷ್ಟೇ ಆಕೈತೆ. ಆತ ತಡಿ.
ಎಲ್ಲಿಟ್ಟಿದ್ದಾರೆ? ಎಲ್ಲಿ ಸಿಗವಲ್ದ, ಅವಾಗಿಂದ ಹುಡ್ಕಾಡತ್ತೀನಿ. ಮಂಜುಳಾ, ಮಂಜುಳಾ!
ಓ, ಇಲ್ಲಿ ಅಡುಗೆ ಮನೆಯಾಗಿದೆ, ಬರ್ರಿ.
ಇನ್ನು ರೊಟ್ಟಿನ ಮಾಡತ್ತೀನಿ ನೀನು? ರೊಟ್ಟಿ ಅದು ಮಾಡಿ ಯಾವಾಗ ಕಟ್ಕೊಡೋದು, ನಾವ್ ಯಾವಾಗ ಹೋಗೋದು? ನಸಕ್ನ್ಯಾಗ ಬರ್ತೀವಂತ ಹೇಳಿವಿ. ಎಲ್ಲ 12 ಗಂಟೆ 12:30 ಆಕೇತಿ ಇವತ್ತು. ಬರಾಬರ ಮಾಡಿ ಕಟ್ಕೊಡು, ಜಲ್ದಿ ಹೋಗಿ. ಬಿಸ್ಲಾಗೋ ಮೊದ್ಲು ಹೋಗಿ ಮುಟ್ಟಿದ್ರೆ ಬರಾಕ್ ಚಲೋ ಆಕೇತ್ ನಮಗೂ. ಏ, ಏನ್ ಕೇಳಾಕ್ ಬಂದಿದ್ನಿ? ಹ್ಞೂ, ಕೊಬ್ಬರಿ ಎಣ್ಣೆ ಬಾಟಲ್ ಎಲ್ಲ ಐತದ. ಈಗ ಜಳಕ ಮಾಡಿ ಬಂದೀನಿ, ಒಣ ಒಣ ಕೂದ್ಲಾಗತ್ತಾವ. ಒಂದ್ ಸ್ವಲ್ಪ ಸರ್ಕೊಂಡ್ರೆ ಎಲ್ಲ ಹಂಗೆ ಚಾಪ್ ಕೂತ್ಕೋತಾವ. ಎಲ್ಲ ಹುಡ್ಕಾಡಿದ್ನಿ, ಸಿಗವಲ್ದದು.
ಆತ್ ತಗೋರಿ, ಇನ್ನೊಂದೆರಡು ರೊಟ್ಟಿ ಬಡಿಯವಾದ್ರೆ ಎಲ್ಲ ತುಂಬ ಕೊಡ್ತೀನಿ ಹೋಗು ಅಂತ್ರಿ. ಇನ್ನು ಸಗಣ ಬೆಳಿಬೇಕು ನಾನು, ಸಾಕಷ್ಟು ಕೆಲಸ ಐತೆ. ಮುಂಜಾನಿಂದ ಒಬ್ಬಾಕಿನ ಮಾಡೋದು, ಕಸ ಮುಸುರೆ, ಎರಡು ಥರದ ಪಲ್ಯ, ಅವು ಕಟ್ಟಿಡೋದು ಇದು ಕಟ್ಟಿಡೋದು. ಏ ತುಸು ಆಕೇತ ಹೇಳ್ರಿ. ನಿಮ್ಮ ಮಗಳು 5 ಗಂಟೆಗೆ ಎದ್ದಿದಾಳ, ಏನು ಮಾಡಿದಾಳ ಹೇಳ್ರಿ ಆಕಿ? ಒಂದು ಸ್ವಲ್ಪ ಮುಸುರೆ ತೊಳೆಯವ ಅಂತಂದ್ರೂ ತೊಳೆದಿಲ್ಲ. ಬರೀ ಅದು ಹುಡ್ಕೋದು ಇದು ಹುಡ್ಕೋದು ಮಾಡಿ ಮಾಡಿ ಹಿಂಗ ಟೈಮ್ ಇದು ಮಾಡಿದ್ಲಿ. ಈಗೇನು ಮಾಡತ್ತಾಳ ಆಕಿ?
ಮಾಡ್ತಾಳ ತಗೋ, ಇನ್ನು ಸಣ್ಣಾಕಿ ಇದ್ದಾಳ, ಬುದ್ಧಿ ಬಂದಾಗ ಆಕಿನ ಮಾಡ್ತಾಳ. ಆಮೇಲೆ ನೀನ ಹೇಳ್ತಿ ನೋಡ್ರಿ, ಒಂದ್ ಕೆಲ್ಸ ಕೇಳ್ತಿದ್ದಿಲ್ಲ, ಈಗ ಹೆಂಗ್ ಮಾಡತ್ತಾಳಂತ. ಈಗ ಹಂಗ ಮಾಡತಿಲ್ಲ ಇಲ್ಲ, ಆಕಿನೂ ಹಂಗ. ಮತ್ ಈಗ ಚಿಕ್ಕ ವಯಸ್ಸು, ಹಂಗ ಮಾಡ್ತಾರ. ಮತ್ ಹುಡುಗಾಟದ ವಯಸ್ಸು. ಅಕ್ಕನೂರಿಗೆ ಹೋಗಾತಾಳ ಅಂದ್ರ ಮತ್ತೆ ಆಕಿಗೂ ಖುಷಿ. ಈಗ ತಲೆ ಬಚ್ಕೊಳತಿದ್ಲ ನೋಡಿ, ಅದಕ್ಕ ಬರ ಬರ ಬಚ್ಕೊಳವ, ಜಲ್ದಿ ಹೋಗೋಣ ಅಂತ ಹೇಳಿ ಬನ್ನಿ. ಬಾಟಲ್ ಎಲ್ಲ ಐತಂತ ಹೇಳ ಇಲ್ಲ ನೀನ್, ಎಲ್ಲೈತದ?
ಹುಡ್ಕದ್ರ ಕೊಡ್ ಬಾ ಒಂದ್ ಸ್ವಲ್ಪ.
ಅಲ್ಲ, ಟಿಜೋರಿ ಮ್ಯಾಗ ಇರ್ಬೇಕು ನೋಡಿ, ಹುಡ್ಕೋ ಹೋಗ್ರಿ ಒಂದ್ ಸ್ವಲ್ಪ. ಎಲ್ಲ ನಾನೇ ಮಾಡ್ಬೇಕಂದ್ರ ಮುಂಜಾನೆಯಿಂದ ನಂಗೂ ಇಲ್ಲಿ ಅಡುಗೆ ಮನ್ಯಾಗ ಮಾಡಿ ಮಾಡಿ ತಲೆ ಕೆಟ್ಟೋದಂಗ ಆಗ್ಬಿಟ್ಟೈತೆ. ಆರ್ತಿ ಕೇಳ್ರಿ, ಹಂಗ ತಲೆ ಬಚ್ಕೊಳತಾಳ, ಕುದುರೆ ಜೂಟ್ ಹಾಕೊಂಡಿರ್ತಾಳೆ. ಈಗ ಹೇಳಿನಿ ಜಡೆ ಹಾಕೊಳ್ಳವ, ಅಲ್ಲಿ ಹೂವ ಕಟ್ಟಿಟ್ಟಿನಿ, ಹೂವ ಹಾಕೊಂಡ್ರೆ ಚಂದ ಕಾಂತಿ ಅಂದ್ರೆ ಯಾವ ಡ್ರೆಸ್ ಹಾಕೊಂಡಾಳೆ? ನೀವ್ ಯಾಕೆ ಇದು ಕೆಂಪದಾಗ ಹಾಕೊಂಡಿರಿ? ಬಿಳೆ ಅಂಗಿ ಇಲ್ಲ, ಚಂದ ಕಾಣ್ತಿತ್ತು.
ಇರ್ಲಿ ತಗೋ, ಯಾವಾಗ ಹೋದ್ರು ಬಿಳಿ ಅಂಗಿ ಅದ ಹಾಕೊಂಡ್ ಹೋಗೋದ್ ಆಕಿತ್ತು. ಇದು ಚಂದ ಕಾಣತೈತಲ್ಲ, ಆರ್ತಿನ ತಂದ್ ಕೊಟ್ಲು, ಇದ ಹಾಕೋಪ್ಪ ಅಂತ. ನಾನೇ ಹುಡ್ಕೋತೀನಿ ತಗೋ, ಹಾಕೊಳ್ಳಿ ಬಿಡು, ಆಕಿ ಇಷ್ಟ ಬಂದಿಂದ ಮಾಡ್ಲಿ. ನೀನ್ ಯಾಕೆ ಹಂಗ್ ಮಾಡ್ತಿ? ಇವಾಗಿನ ಹುಡುಗರು ಮತ್ ಫ್ಯಾಷನ್ ಅವು ಇವು ಅನ್ಕೊಂಡ್ ಮಾಡ್ತಾರೆ, ಅದಕ್ಕೆ ಯಾಕೆ ನೀನ್ ಅಡ್ಡ ಬರ್ತಿ? ಗಪ್ಪಿದ್ ಬಿಡ್ ನೀನ್, ಏನಾದ್ರ ಮಾಡ್ಲಿ ಈಕಿ.
ಏನಾದ್ರ ಹೇಳಿದ್ರೆ ಹಿಂಗ್ ಹೇಳಿ ಬಾಯಿ ಮುಚ್ಚಿಸ್ಬಿಡ್ತೀರಿ. ಗಪ್ಪ ಇದ್ ಬಿಡು, ಗಪ್ಪ ಇದ್ ಬಿಡು, ಗಪ್ಪ ಇದ್ ಬಿಡ್ತೀನಿ ತಗೊಳ್ರಿ. ಇವಾಗ ಗೊತ್ತಾಗೋದಿಲ್ಲ ನಿಮ್ಗೆ, ತಲೆ ಮೇಲೆ ಹತ್ ಕುಂದಿರ್ತಾಳ ನೋಡ್ರಿ, ಅವಾಗ ಹೇಳ್ತೀರಿ ಹ್ಞೂ ಮಂಜುಳಾ ನೀನ್ ಹೇಳಿದ್ದ ಕರೆ ಅಂತೆ. ಅದ್ ಬಸ್ತಲ್ಲಿ ಇಟ್ಕೊಳ್ಳೋದ್ ಕಲೀರಿ ಇವಾಗಿಂದನೇ. ಏನ್ ಅಡ್ಡ ಬರತ್ತೀನಿ ನಾನು? ಚಂದಾಗಿ ಎಣ್ಣೆ ಹಚ್ಕೊಂಡು ತಲೆ ಬಚ್ಕೊಳ್ಳೋ ಅಂದ್ರೆ ಅದ್ರ ಅಡ್ಡ ಬಂದಂಗೆ. ಜಡೆ ಹಾಕೊಂಡ್ರೆ ಎಷ್ಟು ಚಂದ ಕಾಂತಾಳೆ, ಕುದುರೆ ಜುಟ್ಟು ಏನ್ ಚಂದ ಕಾಂತೈತೆ ಹೇಳ್ರಿ ಅದು. ಈಗ ಅದನ್ನ ಹಾಕೊಂಡಿರ್ಬೇಕು. ಆತ ತಗೊಳ್ರಿ, ಏನಾದ್ರ ಮಾಡ್ಕೋರಿ. ನಾನು ರೊಟ್ಟಿ ಮಾಡತ್ತೀನಿ, ಬರ ಬರ ರೊಟ್ಟಿ ಮಾಡಿ ಎಲ್ಲ ಕಟ್ಕೊಡ್ತೀನಿ, ಹೋಗು ಅಂತ್ರಿ ಹೋಗ್ರಿ.
ಆಮೇಲಿಂದ ಆಮೇಲೆ ನೋಡೋಣ ತಗೋ. ಮಕ್ಳಿಗೆ ಪ್ರೀತಿಯಿಂದ ಹೇಳಿದ್ರೆ ಏನ್ ಬೇಕಾದ್ರೆ ಕೇಳ್ತಾರೆ. ಈಗ ನಾವು ಹಠದಿಂದ ಅದು ಮಾಡ ಇದು ಮಾಡಂತಂದ್ರ ಅವ್ರಿಗೆ ಒಂಥರ ಕಟ್ಟ ಹಾಕ್ದಂಗ ಆಕೇತದ. ಏನ್ ಮಾಡ್ಲಿ ಬಿಡು, ಏನ್ ಚಿಕ್ಕ ವಯಸ್ಸಿನಾಗ ಮಾಡ್ತಾರ, ಆಮೇಲೆ ದೊಡ್ಡವ್ರಾದಾಗ ಮಾಡಂತಂದ್ರು ಮಾಡಲ್ಲ. ಆಮೇಲೆ ನಾವು ಹೇಳ್ತೀವಿ ಎಷ್ಟ್ ಜಲ್ದಿ ದೊಡ್ಡವ್ರಾದ್ರು ನೋಡಂತ. ಆತ ತಗೋ, ಹುಡ್ಕೋತೀನಿ ನಾನೇ. ಮಾಡ್ ಮಾಡ್ ಜಲ್ದಿ ಕಟ್ಟಿಡ್. ಎಲ್ಲ ಕಟ್ಟಿಟ್ಟೆ ಇಲ್ಲ?
ಹ್ಞೂ, ಎಲ್ಲ ಕಟ್ಟಿಟ್ಟೀನಿ ರೀ. ಈ ಒಂದೆರಡು ರೊಟ್ಟಿ ಮಾಡೋವಾದ್ರೆ ಇವು ರೊಟ್ಟಿ ಪಲ್ಯ ಚಕ್ಲಿ ಒಂದು ಹಾಕ್ತೀನಿ. ಬ್ಯಾಗ್ ಒಳಗೆ ಅದು ಮತ್ತೆ ಜಾಗ ಹಾಕೇತ ಇಲ್ಲ, ಅಷ್ಟೇ ಸಾಕು ಹೋಗ್ರಿ. ಮತ್ತು ಬೇಕ್ರಿ ಒಳಗೆ ಅದು ಇದು ಏನು ತೊಗೊಂಡು ಹೋಗಕ್ಕೆ ಹೋಗ್ಬೇಡ್ರಿ. ಎಲ್ಲ ಹಾಕಿನಿ, ಊರಕ್ಕಿ ಹೋಳಿಗೆ, ಚೂಡ, ಚಕ್ಲಿ, ರೊಟ್ಟಿ, ಮತ್ತು ಅದು ಅಂಗಡಿಯಿಂದ ಏನನ್ನೇ ತಿನ್ನಾಕ ತಂದಿರಿ ಅದು ಎಲ್ಲ ಐತೆ. ಮತ್ತೇನು ಬೇಕ್ರಿ ಒಳಗೆ ಅದು ಇದು ಮತ್ತೆ ಖರ್ಚು ಮಾಡಿ ತೊಗೊಂಡು ಹೋಗಕ್ಕೆ ಹೋಗ್ಬೇಡ್ರಿ. ಅವ್ರ ಮನ್ಯಾಗ ಇದ್ದ ಇರ್ತೈತೆ. ಮತ್ತು ಅದು ಇದು ಅಂದ್ರೆ ಎಲ್ಲ ವಾಸನೆ ಬಂದಂಗೆ ಆಕೈತೆ. ಬೇಕಿದ್ರೆ ಬರ್ಬೇಕಾದ್ರೆ ಈ ಕಡೆಗೆ ತೊಗೊಂಡ್ ಬರ್ರಿ, ಆರ್ತಿ ತಿಂತಾಳೆ. ಹ್ಞೂ.
ಎಂತ ಕೆಟ್ಟ ಬುದ್ಧಿ ಐತ್ ನೋಡಿ ಈಕಿಗ್. ಮೊಮ್ಮಕ್ಳಿದಾರೆ, ತಿನ್ನಾಕ ತಗೊಂಡ್ ಹೋಗ್ರಿ ಅನ್ನತಿಲ್ಲ, ಬರ್ಬೇಕಾದ್ರ ತಗೊಂಡ್ ಬರ್ರಿ ಅನ್ನತ್ತಾಳ. ನಮ್ ಗೌರಿ ಇದ್ದಿದ್ರೆ ಹಿಂಗ ಅಂತಿದ್ಲಿ. ಏನ್ ಮಾಡೋದು, ನನ್ನ ಹಣೆ ಬರ ಸರಿ ಇಲ್ಲ. ಈಗ ಏನಾದ್ರ ಹೇಳಿದ್ರೆ ಮತ್ತೆ ಸಿಟ್ಟು ಮಾಡ್ಕೊಂಡು ಹೋಗಿ ಮಕ್ಕೊಂಡ್ಬಿಡ್ತಾಳ. ಹ್ಮ್ ಹ್ಮ್ ಆ ತಗೋ.
ಹ್ಞೂ ಅಂದ ಹಂಗ ಹೋಗತ್ತಾರಲ್ಲ ಇವ್ರು. ಗೊತ್ತು ನನ್ನ ಮಾತಿನ ಮನ್ಸಿಗೆ ಬೇಜಾರಾಗಿರ್ತೈತಿ ಇವ್ರಿಗಂತ. ಏನು ಮಾಡೋದು ಮತ್ತೆ, ಬಡತನ ಹಂಗೈತೆ, ಅದಕ್ಕೆ ಹೇಳತ್ತೀನಿ. ಅವ್ರ ಮನ್ಯಾಗ ಏನು ಕಡಿಮೆ ಐತಿ ತಿನ್ನಕ್ಕೆ? ತಿಂಗಳ ತಿಂಗಳ ಸಂಬಳ ಬರ್ತೈತೆ, ಅದ್ರಾಗ ಏನು ಬೇಕಾದ್ರೆ ತಗೋತಾರೆ, ಏನು ಬೇಕಾದ್ರೆ ಹಾಕೋತಾರೆ, ಮನ್ಯಾಗ ಇದ್ದ ಇರ್ತೈತೆ. ಇಲ್ಲಿ ನನ್ನ ಮಗಳು ಏನು ತಿನ್ಬೇಕು, ಅದಕ್ಕೆ ಹಂಗೆ ಹೇಳಿದ್ನಿ. ಆಯ್ತು, ಬರ ಬರ ಮಾಡ್ತೀನಿ. ಬಿಡವ ಸಾಕು, ಹೋಗ್ತೀವಿ ನಾವು. ಹ್ಞೂ ಹ್ಞೂ ಆ ತಡಿಯವ ಹೋಗುಂತ್ರಿ, ಯಾರು ಹಿಡ್ಕೊಳತ್ತಾರೆ? ನಾನು ನಸಕ್ನಾಗ ಎದ್ದು ಹೋಗಿ ಪದ್ಮಾಕರ್ ಅಂಗಳದಾಗಿರೋ ಮಲ್ಲಿಗೆ ಹೂವು ಕಿತ್ಕೊಂಡು ಬಂದು ಹೂವು ಕಟ್ಟಿಟ್ಟಿನಿ. ಈಕಿ ಮ್ಯಾಚಿಂಗ್ ಅಂತ ಇದೊಂದ ಹಾಕೊಳತ್ತಾಳ. ಏನಾಗ್ತಿತ್ತೆ? ಚಂದಾಗಿ ಜಡೆ ಹಾಕಿ ಹೂವು ಮುಡಿಸ್ತಿದ್ನಿ, ಎಷ್ಟು ಚಂದ ಕಾಣ್ತಿದ್ದಿ. ಅದು ತೊಳ್ದಾಕಿರೋದು ಇದೇ ಡ್ರೆಸ್ ಹಾಕೊಂಡಾಳ ನೋಡು. ಒಟ್ಟ ಅಪ್ಪ ಮಗಳ ಮ್ಯಾಚಿಂಗ್ ಮ್ಯಾಚಿಂಗ್ ಮಾಡ್ಕೊಂಡು ಹೋಗತ್ತೀರಿ. ಹೋಗ್ರಿ ಹೋಗ್ರಿ. ಹ್ಞೂ ಬಿಡವ ಆತೀಗ. ಹೆಂಗ್ ಕಾಣತೀನಿ?
ನೋಡ್ ನೋಡ್, ಪಿನ್ನ ಹಾಕೊಂಬಟನು ಸಮಾಧಾನ ಇಲ್ಲ ನೋಡ್ ನೀನ್. ಪುಸುಕ್ ಅಂತ ಹಂಗ ತಿರುಗಿ ಬಿಡ್ತಿ. ಭಾರಿ ಚಂದ ಕಾಣತಿ ತಗೋ ನನ್ನ ಮಗಳ, ನಂದ ದೃಷ್ಟಿ ಆಕೇತ್. ರಾಜ್ಕುಮಾರಿ, ಈ ಮನೆ ರಾಜ್ಕುಮಾರಿ ನೀನು. ಈ ಚೂಡಿದಾರ ಯಾಕೆ ಹಾಕೊಂಡೆ? ಮೊದ್ಲಾಗ ಕಣ್ಣಿಗೆ ಎದ್ದು ಕಾಣ್ತೈತಿದೆ. ಹೋಗಿದ್ ಕಡೆ ಮತ್ತೆ ಯಾರ್ಯಾರ ಕಣ್ಣು ಹೆಂಗ್ ಹೆಂಗ್ ಇರ್ತಾವೇನೋ, ಕಣ್ಣು ಹಸ್ರ ಆಕೇತೆ, ಬ್ಯಾಡ ಅಂದ್ರು ಕೇಳಲ್ಲ.
ಮಗಳ, ಆತೇನವ, ನಡಿ. ಆದ್ರ ಹೋಗೋಣ ಜಲ್ದಿ. ಮತ್ತೆ ಅಲ್ಲಿಂದ ಆ ಕಡೆಗೆ ಹೋಗಕ್ ಲೇಟ್ ಆಕೇತ್ ನಮ್ಗೆ. ಜಲ್ದಿ ಇಲ್ಲಿಂದ ಬಿಟ್ರೆ ನಮ್ಗೆ ವಾಪಸ್ ಬರಕ್ ಚಲೋ ಆಕೇತೆ. ಚಪ್ಪಲಿ ಎಲ್ಲಿದಾವನು? ಕಟ್ಟೆ ಮ್ಯಾಗಿದಾವ, ತಗೋತೀನಿ ಇರು. ಗಾಡಿ ಬೀಗ ಜೂಬ್ನ್ಯಾಗ ಐತೆ. ಮಂಜುಳಾ, ಎತ್ತುಗಳಿಗೆ ನೀರಿಟ್ಟು ಹುಲ್ಲಾಕ್ ಬಂದೀನಿ. ಮಧ್ಯಾಹ್ನ 12 ಗಂಟೆ 12:30 ಅಷ್ಟೊತ್ತಿಗೆ ಮತ್ತೆ ನೀರಿಡು ಅವಕ್ಕೆ. ಬಿಸ್ಲೈತ್ ಪಾಪ, ಬಾಯಾರಿಕೆ ಆಗಿರ್ತೈತೆ. ನೀರಷ್ಟೇ ಇಡು, ಹುಲ್ಲೇನ್ ಬೇಡ. ಸಾಯಂಕಾಲ ಮಟ ಆಕೈತೆ. ಆಮೇಲೆ ಬಂದು ಬೇಕಿದ್ರೆ 1:30 ಕೊಯ್ದಾಕ್ತೀನಿ ನಾನು. ಹೊರಡ್ತೀವಿ ನಾವು.
ಆತ್ರಿ, ಎಲ್ಲ ಇಡ್ತೀನಿ ತಗೊಳ್ರಿ ನಾನು. ಹುಷಾರಾಗಿ ಹೋಗಿ ಬರ್ರಿ ನೀವು. ಮೆಲ್ಲ ಕೊಡಿರಿ ಗಾಡಿ.
ಹ್ಞೂ ಹ್ಞೂ ಆತಗೋ ಮಗಳ, ಬಾರವ.
ಹ್ಞೂ ಅಪ್ಪ, ಬನ್ನಿ. ಅವ್ವ, ಹೋಗಿ ಬರ್ತೀವಿ ನಾವು. ಹ್ಞೂ ಹ್ಞೂ ಆತ್ ನನ್ನ ಮಗಳ, ಹುಷಾರಾಗಿ ಹೋಗಿ ಬರ್ರಿ. ಓಡ್ನಿ ಚಂದಾಗಿ ಸಿಗಸ್ಕೊಂಡು ಕುಂದ್ರದ, ಮತ್ತೆ ಆ ಕಡೆ ಬೇಗ ಆ ಕಡೆ ಬಿಟ್ಕೊಂಡು ಕುಂದ್ರಬೇಡ. ಹ್ಞೂ ರೀ, ಮೆಲ್ಲ ಕೊಡಿರಿ ನೀವು ಗಾಡಿ.
ಆತ ತಗೋ, ಹೇಳಿದ್ದನ್ನ ಎಷ್ಟು ಸತಿ ಹೇಳ್ತೀಯ ಅದು. ಬರ್ಲ ನಾವು?
ಹ್ಞೂ ಆಯ್ತ್ರಿ, ಜಲ್ದಿ ಬರ್ರಿ. ನಸಕ್ನಾಗ ಬರೋರ್ದು ಇನ್ನೂ ಪತ್ತೆ ಇಲ್ಲ ನೋಡವ್ವ ಇವ್ರದ್ದು. ಇನ್ನೂ ಊರು ಬಿಟ್ಟಾರೆ ಇಲ್ಲ. ಬರ್ಲಿ ಬರ್ಲಿ ಆರಾಮಾಗಿ ಪಾಪ. ಮತ್ತೆ ಅಲ್ಲೂ ಎತ್ತುಗಳ ಡ್ಯೂಟಿ ಅವು ಇವು ಮಾಡ್ಕೊಂಡು ಬರಕ್ಕೆ ಹಂಗ ಆಕೇತೆ. ಒಬ್ರ ಇರೋದೇ ಮಾಡೋರಿ. ಬರ್ಲಿ ಆರಾಮಾಗಿ. ನಾವು ಸಾರುಗಳೆಲ್ಲ ಮಾಡಿ ಅನ್ನಕ್ಕೆ ಇಟ್ಬಿಡೋಣ, ನೋಡೋಣ. ಆದ್ರೆ ರೊಟ್ಟಿ ಮಾಡೋಣ ಇಲ್ಲ ಚಪಾತಿ ಮಾಡೋಣ ಈ ಮಟನ್ ಸಾರು ಜೋಡಿ ಏನು ಮಾಡೋಣ? ಚಿಕ್ಕಮ್ಮ ರೊಟ್ಟಿ ಮಾಡಿ ಕಳಿಸ್ತೈತೇನೋ ತಗೊಳ್ರಿ, ಅದ ಆಕೇತೆ. ರೊಟ್ಟಿ ಮಾಡಿ ಕಳಿಸ್ತಾಳಂದಿ ಏನೇನವ ಕಳ್ಸಿದ್ರೆ ಚಲೋ ಆಕೇತೆ, ಇಲ್ಲಾಂದ್ರೆ ಬರಾಬರ ಚಪಾತಿ ಇಟ್ಟು ಕಲ್ಸಿಟ್ಟು ಚಪಾತಿ ಮಾಡಿದ್ರೆ ಆಕೇತೆ. ರಾಜು ಎಲ್ಲೋಗಿದ್ದಾನೆ? ಮಟನ್ ಚಿಕನ್ ತಂದು ಕೊಟ್ಟೋದವನು ಪತ್ತೆನೇ ಇಲ್ಲ ನೋಡಿ, ಯಾವ ಕಡೆ ಹೋಗಿದ್ದಾನೆ ಏನ. ಅದಕ್ಕೆ ಜಲ್ದಿ ತಗೊಂಡ್ ಬಾರಪ್ಪ ಅಂದಿ ನಾನು. ಹಿಂಗೆ ಮಾಡ್ತಾನಂತ ಮತ್ತೆ ಯಾವ ಕಡೆಗಾದ್ರೂ ಹೋಗ್ಬಿಟ್ರೆ ಮತ್ತೆ ಆಗ್ಲೆಲ್ಲ ಫೋನ್ ಮಾಡಿ ಕರೆಯೋದಾಕಿತ್ತ ಅವನಿಗೆ. ನಿಮ್ಮ ಮಾವ ಹೊಲ ಕಡೆ ಹೋಗೈತೆ ಬಾ ಅಂತ ಹೇಳಿದ್ನಿ. ಹಿಂಗೆ ಹಿಂಗೆ ಬೀಗರು ಬರ್ತಾರೆ, ಜಲ್ದಿ ಬಾ, ಒಂದ್ ಸ್ವಲ್ಪ ಎತ್ತುಗಳಿಗೆ ಡ್ಯೂಟಿ ಮಾಡಿ ಅಂದಿದ್ನಿ. ಇನ್ನೂ ಬಂದಿಲ್ಲ ನೋಡದು. ಕಳಿಸ್ತಾರೇನೋ ರೀ, ಹೋದ್ ಸತಿ ಬಂದಾಗ್ಲೂ ತಗೊಂಡ್ ಬಂದಿದ್ರಲ್ರಿ. ಆ ತಗೋ, ಮತ್ತೆ ಅವ್ರು ಬಂದ್ಮೇಲೆನೆ ನೋಡಿ ಆಮೇಲೆ ಚಪಾತಿ ಇಟ್ಟು ಕಲ್ಸಿದ್ರೆ ಆಕೇತಲ್ಲೇ. ಹ್ಞೂ ಆಯ್ತ್ರಿ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಆರಾಮದ್ರ ಅಂತ ಅನ್ಕೊಳತ್ತೀನ್ರಿ. ನಾವು ಆರಾಮಿದ್ದೀರಿ ಅಪ್ಪ. ನನಗೆ ಸರಿಯಾಗಿ ವಿಡಿಯೋಸ್ ಹಾಕಕ್ಕಾಗತ್ತಿಲ್ರಿ, ಯಾಕಂದ್ರೆ ಎಡಗಡೆ ಇದು ಕತ್ತು ಭುಜ ಎಲ್ಲ ಭಾಳ ನೋವು ಬರತೈತ್ರಿ ನನಗೆ. ವಿಡಿಯೋ ಎಡಿಟಿಂಗ್ ಮಾಡಿ ಹಂಗಾಗೈತೋ ಏನು ಬೇರೆ ಪ್ರಾಬ್ಲಮ್ ಆಯಿತೋ ನನಗಂತೂ ನಿಜವಾಗ್ಲೂ ಗೊತ್ತಿಲ್ರಿ. ಅದರಲ್ಲೂ ಇಷ್ಟು ಕಷ್ಟಪಟ್ಟು ವಿಡಿಯೋಸ್ಗಳನ್ನ ಮಾಡಿದ್ರು ಯಾರೂ ಜಾಸ್ತಿ ಸಪೋರ್ಟ ಮಾಡತ್ತಿಲ್ಲ. ಒಂದೊಂದು ಲೈಕ್ ಕೊಡ್ರಿ. ಈ ವಿಡಿಯೋಸ್ ಎಷ್ಟು ಜನ ನೋಡ್ತೀರಿ, ಒಂದೊಂದು ಲೈಕ್ ಕೊಟ್ರೆ ಎಷ್ಟೊಂದು ಲೈಕ್ಸ್ ಬರ್ತಾವೆ. ವಿಡಿಯೋಸ್ ಲೈಕ್ಸು ವ್ಯೂಸ್ ಎಲ್ಲ ಕಡಿಮೆ ಆಗಿಬಿಟ್ಟೈತೆ. ಆದರೂ ನಾನು ಪ್ರಯತ್ನ ಬಿಡಾತಿಲ್ರಿ, ಮಾಡ್ತಾನೆ ಇದ್ದೀನಿ. ಯಾಕಂದ್ರೆ ಇವತ್ತಿನ ದಿನಾನೇ ಹಿಂಗೆ ಇರಲ್ಲ, ನಾಳೆನೂ ನಮ್ಗೆ ಒಳ್ಳೆ ಟೈಮ್ ಬಂದ ಬರ್ತೈತೆ. ಅದಕ್ಕೆ ನಾನು ಪ್ರಯತ್ನ ಬಿಡಾತಿಲ್ಲ, ಮಾಡ್ತಾ ಇದ್ದೀನಿ ರೀ. ಇಷ್ಟೆಲ್ಲ ಆರೋಗ್ಯ ಸಮಸ್ಯೆ ಆಗ್ತಿದ್ರು ನಾನು ಎಷ್ಟು ಹಠಮಾರಿ ಅಂದರೆ ವಿಡಿಯೋಸ್ ಹಾಕೋದನ್ನ ಮಾತ್ರ ಬಿಡಲ್ರಿ. ಅದೇನೇನೋ ಗೊತ್ತಿಲ್ಲ, ಕಾಯಕವೇ ಕೈಲಾಸ ಅಂತಾರಲ್ರಿ. ನಾವು ವಿಡಿಯೋ ಹಾಕಿಲ್ಲ ಅಂದ್ರೆ ಮನ್ಸಿಗೆ ಸಮಾಧಾನನೇ ಇರಲ್ರಿ. ಅದಕ್ಕೆ ಹೆಂಗಾದ್ರೂ ಮಾಡಿ ಪ್ರಯತ್ನ ಪಟ್ಟು ಒಂದು ವಿಡಿಯೋ ಸಿಂಪಲ್ ಆಗಿ ಹಾಕಿರ್ತೀನಿ. ನಿಮ್ಮೆಲ್ಲರ ಸಪೋರ್ಟ್ ಹಿಂಗ ಇರಲಿ. ಹೋದ ವರ್ಷ ಇವ ವಿಡಿಯೋಸ್ಗಳನ್ನ ಎಷ್ಟು ಜನ ಇಷ್ಟಪಟ್ಟು ನೋಡಾತಿದ್ರಿ, ಎಷ್ಟು ಕಾಮೆಂಟ್ಸ್ಗಳು ಬರ್ತಿದ್ವು.
ಈ ವರ್ಷ ಅದೆಲ್ಲ ಇಲ್ರಿ. ಆದರೂ ನನ್ನ ಇಷ್ಟಪಟ್ಟು 12 ಗಂಟೆಗೆ ವಿಡಿಯೋ ಅಪ್ಲೋಡ್ ಮಾಡಿದ್ರು. ಅಷ್ಟೊತ್ತಿಗೂ ನೋಡಿ ನನಗೆ ಕಮೆಂಟ್ ಮಾಡಿ ಹಾಕ್ತಿರಲ್ರಿ. ಆ ಪ್ರೀತಿಗೆ ಯಾವತ್ತೂ ಬೆಲೆ ಕಟ್ಟೋದಕ್ಕೆ ಆಗಲ್ರಿ. ಅದಕ್ಕೆ ನಾನು ಎಷ್ಟೇ ಕಷ್ಟ ಆಗಲಿ ವಿಡಿಯೋಸ್ಗಳನ್ನ ಹಾಕ್ತಾ ಹೋಗ್ತೀನಿ ರೀ. ಆಯ್ತ್ರಿ ಅಪ್ಪ, ಇವತ್ತೊಂದು ಸ್ವಲ್ಪ ಕೆಲಸ ಐತ್ರಿ ನನಗೆ. ಈ ವಿಡಿಯೋನ ಇಲ್ಲಿಗೆ ಮುಗ್ಸಾತೀನಿ ರೀ. ಮತ್ತು ಇದ ವಿಡಿಯೋ ಕಂಟಿನ್ಯೂ ಆಗ್ತೈತ್ರಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ಸಾಧ್ಯ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಡ್ರಿ. ಹ್ಞೂ.